Hi guys, welcome back to my channel. ಎಲ್ಲರೂ ಹೇಗಿದ್ರು? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ಮ್, ಸಂಜೆ ಸಂಜೆ ಅಂದರೆ ಮೀನ್ಸ್ ಆಲೇ ಏಳುವರೆ ಆಗಿತ್ತು, ನೈಟ್ ಅಂತಲೇ ಅಂದ್ಕೊಳ್ಳಿ. ಆವಾಗ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾವೀಗ ದುರ್ಗಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಆ್ಯಂಡ್ ಇಲ್ಲಿ ಆಟೋದ ಆಟೋಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಯಾಕಪ್ಪ ಅಂತಂದರೆ ನಮ್ಮ ಹಿಂದೂ ಮಹಾಗಣಪತಿ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಆ್ಯಂಡ್ ಫಸ್ಟು ನಾನು ಹಿಂದೂ ಮಹಾಗಣಪತಿನೇ ನೋಡಬೇಕು ಅನ್ನೋ ಆಸೆ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಎಲ್ಲೂ ನಾನು ಗಣಪತಿನ ನೋಡೋದಕ್ಕೆ ಹೋಗಿಲ್ಲ, ಯಾಕಂದರೆ ನಮ್ಮೂರು ಗಣಪತಿ ಫಸ್ಟು ನೋಡೋಣ ಅಂತ ಹೇಳ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಆ್ಯಕ್ಚುಲಿ ಇದು ನೈಟೇ ಚೆನ್ನಾಗಿರುತ್ತೆ ಹಿಂದೂ ಮಹಾಗಣಪತಿ ನೋಡೋದಕ್ಕೆ. ಸೊ ಹಾಗಾಗಿ ಈಗ ಹೊರಡ್ತಾ ಇದ್ದೀವಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ್ದಾಗಿ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ಳಿ. ಆ್ಯಂಡ್ ಈಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ, ಗೌರ್ಮೆಂಟ್ ಬಸ್ಸಲ್ಲಿ. ಆ್ಯಂಡ್ ಇಲ್ಲಿ ತಂದೆ ಮಗಳು ಫುಲ್ಲು ಆಟ ಆಡ್ಕೊಂಡು ಕೂತ್ಕೊಂಡಿದ್ದಾರೆ. ಆ್ಯಂಡ್ ಯಾ ಕೊನೆವರೆಗೂ ವಿಡಿಯೋ ನೋಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ ಆ್ಯಂಡ್ ಒಂದು ಲೈಕ್ ಕೊಡಿ. ಸೊ ಅಲ್ಲಿ ಹೋದ್ಮೇಲೆ ಮತ್ತೆ ನಾನು ಲಾಗ್ ಕಂಟಿನ್ಯೂ ಮಾಡ್ತೀನಿ.
ರಷ್ಯಾನ ಬಲ ರಷ್ಯಾ.
ಆಧ್ಯಾತ್ಮ ಮಧುಸಾರ.
ಪಾಪ ಪಾಪು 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 ಹಾಯ್ ಪಾಪು ಪಾಪು ಬಾಯ್ ಹೋಗ್ಬಿಟ್ಟು ಬರ್ರಿ ಬಾಯ್.
ಮುಂದೆ ಸಾಗ್ತಾ ಹೋಗ್ಬೇಕು. ಗಣಪತಿಯ ಎರಡೂ ಬದಿಯಲ್ಲಿಯೂ ಕೂಡ ದೇಣಿಗೆ ವಿಭಾಗದ ವ್ಯವಸ್ಥೆಯನ್ನು ಮಾಡಲಾಗಿರುತ್ತದೆ. ದೇಣಿಗೆ ನೀಡುವಂತಹ ಭಕ್ತಾದಿಗಳು
ದರ್ಶನಕ್ಕಾಗಿ ಕಾತುರದಿಂದ ಕಾಯ್ತಾ ಇರ್ತಾರೆ. ಫೋಟೋಸ್, ವಿಡಿಯೋಸ್ ತೆಗೆಯುತ್ತಾ ಕಾಲಹರಣ ಮಾಡೋದು ಬೇಡ. ಕೃಪೆಗೆ ಪಾತ್ರರಾಗಬೇಕಾಗಿ.
ತಿಂತೀಯಾ ತಿಂತೀಯಾ
ಏ ಬಾಯ್ಲಿ.
ಪಾಪ
ಮಾಡಲಾಗಿರುತ್ತದೆ.
ಗಾಯ್ಸ್ ಈಗ ಬಂದವ್ರೆ.
ದೇಣಿಗೆ ನೀಡುವಂತಹ ಭಕ್ತಾದಿಗಳು ದೇಣಿಗೆಯನ್ನು ನೀಡಿ ಗಣಪತಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಓಕೆ ಗೈಸ್, ಈಗ ಒಳಗಡೆ ಬಂದು ಗಣೇಶ ನೋಡೋದಕ್ಕೆ ಎಷ್ಟು ಖುಷಿ ಅನ್ನಿಸ್ತು ಅಂದರೆ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿದೆ ಗಣೇಶ. ಆ್ಯಂಡ್ ಈ ಕಡೆ ಇಲ್ಲಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಕಡೆ ಬಂದ್ವಿ. ದೇವ್ರ ದರ್ಶನ ಮುಗಿಸ್ಕೊಂಡು ದೇವ್ರ ಪ್ರಸಾದ ತಿನ್ಕೊಂಡು ಮತ್ತೆ ಒಳಗಡೆ ಬಂದ್ವಿ. ಇಲ್ಲಿ ವೀಡಿಯೋಸ್ ಎಲ್ಲ ಮಾಡ್ತಾರಲ್ವ, ಸೊ ಹಾಗೆ ನಾವು ಒಂದು ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನಾವೆಲ್ಲ ಹೇಗೆ ವಿಡಿಯೋ ಮಾಡಿಸ್ಕೊಂಡ್ವಿ ಅನ್ನೋದನ್ನು ನೀವು ನೋಡಬೇಕು ಅಂತಂದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಚೆಕ್ ಮಾಡಿ. ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಫ್ಯಾಮಿಲಿ ವಿಡಿಯೋ ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ಹಿಂದೂ ಮಹಾಗಣಪತಿ ವರ್ಷ ವರ್ಷವೂ ನಾವು ಈ ಥರ ವೀಡಿಯೋಸ್ ಮಾಡ್ಕೊಳ್ತಾ ಇರ್ತೀವಿ. ಆ್ಯಂಡ್ ಚೆನ್ನಾಗಿರುತ್ತೆ, ಒಂಥರ ಮೆಮೊರಿಬಲ್ ಆಗಿರುತ್ತೆ. ಆ್ಯಂಡ್ ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ಎಲ್ಲರೂ ಫ್ಯಾಮಿಲಿ ಏನು ದೇವಸ್ಥಾನಕ್ಕೆ ಬಂದಿದ್ದರು, ಎಲ್ಲ ಫ್ಯಾಮಿಲಿ ಕೂಡ ವಿಡಿಯೋ ಮಾಡಿಸ್ಕೊಳ್ತಾ ಇದ್ದರು. ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾವು ಕೂಡ ಒಂದು ವಿಡಿಯೋ ಮಾಡಿಕೊಂಡ್ವಿ. ಆ್ಯಂಡ್ ಇದಕ್ಕೆ ಪೇ ಮಾಡಬೇಕಾಗುತ್ತೆ ನಾವು. ಸೊ ನಾವು ಕೂಡ ಪೇ ಮಾಡಿ ವಿಡಿಯೋನ ತೆಗೆಸ್ಕೊಳ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ನಮ್ಮ ಪಾಪು ವಾಯ್ಸ್ ಓವರ್ ಕೊಡ್ತಾಯಿದ್ರೆ, ಇಲ್ಲಿ ನಮ್ಮ ಪಾಪು ಡಿಸ್ಟರ್ಬೆನ್ಸ್ ಮಾಡ್ತಾಯಿದ್ದಾಳೆ. ಅವಳು ವಾಯ್ಸ್ ಏನಾದರೂ ಕೇಳಿದರೆ ಸ್ವಲ್ಪ ಇಗ್ನೋರ್ ಮಾಡಿ. ಆ್ಯಂಡ್ ನೀವು ಯಾರಾದರೂ ನಮ್ಮ ಚಿತ್ರದುರ್ಗಕ್ಕೆ ಹಿಂದೂ ಮಹಾಗಣಪತಿ ನೋಡೋದಕ್ಕೆ ಇನ್ನೂ ಬಂದಿಲ್ಲ ಅಂದರೆ ಖಂಡಿತ ಒಂದು ಸಲ ಬನ್ನಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇಪ್ಪತ್ತೊಂದು ದಿನ ಏನೋ ಒಂದು ತಿಂಗಳು ಇಡ್ತಾರೆ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಡೈಲಿ ಒಂದೊಂದು ಆ್ಯಕ್ಟಿವಿಟೀಸ್ ಇರುತ್ತೆ ಇಲ್ಲಿ. ಆ್ಯಂಡ್ ಯಾ
ಪಾಪ ಈ ಕಡೆ ತಿರ್ಗು.
ಇದ್ರೊಳಗಡೆ ನೋಡಿಲ್ಲ, ಇದ್ರೊಳಗೆ
ಇಲ್ಲಿ ಇಲ್ಲಿ. ಹಾ, ಹಂಗೆ ಇರ್ಲಿ ಬಿಡು.
ಬೇಕಾ ಎದುರ್ಸಕ್ಕೆ?
ಇಲ್ಲಿ ನೋಡು, ಸೇಮ್. ಮಿರ್ಚಿ ನನಗೆ ಬೇಡ, ನಿಮಗೆ ಬೇಕಾ? ಇವ್ರು ಎರಡು ಹಾಕಿ, ಒಂದಕ್ಕೆ ಬೇಡ.
ಇವ್ರು ನೋಡಿ ಇಷ್ಟಿಷ್ಟಿದ್ದಾರೆ ಒಕ್ಕರ್ ಮೂಜೆ.
ಹಾಂ ಗೈಸ್,
ಸೀರೆ ರೇಟ್ ಎಷ್ಟು ಹೇಳಿದ್ರೆ ಅದೇ ಸೀರೆ ಅವರಿಗೆ.
ಹಾಂ
ನಾನು ಹೇಳಿದ್ದೆ ಆದ್ರೆ ತಪ್ಪು ಹೇಳಿದ್ದೆ, ತೋರಿಸ್ತೀನಿ.
ಹಾಂ ಗೈಸ್, ಫೈನಲಿ ಎಲ್ಲ ಮುಗೀತು, ತಿಂದ್ವಿ, ಮನೆಗೆ ಹೋಗ್ತಾ ಇದೀವಿ.
ಈಗ ಮನೆಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್.
ನನ್ನ ಮಗಳಿಲ್ಲಿ ನಾ ನಾಟಕಗಳು ಸ್ಟಾರ್ಟ್ ಆಗಿದ್ದಾವೆ. ಯಾರಿಗೆ ಹೇಳ್ತಾ ಇದೀಯ?
ಫೋನ್ ಫೋನ್ ಮಾಡಪ್ಪ ನೀನು ಅವಣ್ಣಂಗೆ. ಹಾ, ಸೂಪರ್ ಸೂಪರ್
ಡ್ರೆಸ್ ಚೇಂಜು.
ಎಲ್ಲ ಸೂಪರ್.
ಅವ್ರ ಅಣ್ಣಂದು ಟೀ ಶರ್ಟ್ ಹಾಕೊಂಡಿದ್ದಾಳೆ
ಹ್ಮ್ ಪಾಪ ಮುಗ್ದಲ್ಲ.
ನೋಡು.
ಓಕೆ ಗೈಸ್, ಫೈನಲಿ ಗಣೇಶನೆಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ. ತುಂಬ ಚೆನ್ನಾಗಿತ್ತು ಗಣೇಶ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದು ಬೇರೆ ನಾನು ಯಾವ ಗಣೇಶನ ನೋಡೋದಕ್ಕೂ ಹೋಗಿರಲಿಲ್ಲ, ಪೂಜೆನೂ ಮಾಡಿರಲಿಲ್ವಲ್ಲ. ಸೊ ಫೈನಲಿ ಬಂದಿದ್ದು ಅದು ನಮ್ಮೂರು ಗಣೇಶನೇ ನೋಡಬೇಕು ಅನ್ನೋ ಒಂದು ಆಸೆಯಿಂದ ಬಂದೆ, ಗಣೇಶನ ನೋಡ್ಕೊಂಡ್ವಿ. ಆ್ಯಂಡ್ ಮನೆಗೆ ಬಂದ್ವಿ, ಮಾಮ ಪಾನಿಪುರಿ ತಂದಿದ್ದು ತಿನ್ಕೊಂಡ್ವಿ.
ಬಾಯ್ ಮೇಡಮ್,
ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಬೆಳಗ್ಗೆನೇ ಹೊರಟ್ವಿ ಹಿರಿಯೂರಿಗೆ, ಯಾಕಂದರೆ ಸ್ವಲ್ಪ ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತು.
ಬಾಯ್.
ಸೊ ಹಾಗಾಗಿ
ಲೈಟಾಗಿ ಹನಿ ಉದುರ್ತೈತೆ.
ಬಂದ್ವಿ. ಆ್ಯಂಡ್ ಕೊನೆವರೆಗೂ ವೀಡಿಯೋ ನೋಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ. ಇಲ್ಲಿ ಪಾಪು ನೋಡಿ, ಪಕ್ಕದ ಮನೆ ಪಾಪು ಎಷ್ಟು ಚೆನ್ನಾಗಿದ್ದಾಳೆ, ಎಷ್ಟು ಕ್ಯೂಟ್ ಅಂದಂಗೆ ಇದ್ದಾಳೆ ಗೊತ್ತಾ ನೋಡೋದಕ್ಕೆ.
ಬಾಯ್ ಬಾಯ್.
ಆ್ಯಂಡ್ ಮಾತು ಪುಟ್ ಪುಟ್ ಮಾತಾಡ್ತಾಳೆ, ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ. ಆ್ಯಂಡ್ ನಾವು ಕೂಡ ಹೊರಟ್ವಿ, ಅವರಿಗೆ ಬಾಯ್ ಮಾಡಿಬಿಟ್ಟು ನಾವು ಆಟೋದಲ್ಲಿ ಬಸ್ ಸ್ಟಾಪಿಗೆ ಬಂದ್ವಿ. ಆ್ಯಂಡ್ ಇವಾಗ ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೀವಿ. ಸೊ ಇವಾಗ ಬಸ್ಸಲ್ಲಿ ಹೋಗಬೇಕು. ಆ್ಯಂಡ್ ಕೊನೆವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಾರಿ ನನ್ನ ಚಾನಲ್ನ ಕೊನೆವರೆಗೂ ನೋಡಿ ಆ್ಯಂಡ್ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈಗ ಬಸ್ಸಲ್ಲಿ ಹೋಗ್ತಾ ಇದ್ವಿ, ಗೌರ್ಮೆಂಟ್ ಬಸ್ಸಲ್ಲಿ. ನೋಡೋಣ, ಆದಷ್ಟು ವೀಡಿಯೋನ ಕ್ಲಿಪ್ಪಿಂಗ್ನ ನಾನು ಶೇರ್ ಮಾಡ್ತೀನಿ. ಈಗ ಹಾಸ್ಪಿಟಲ್ ಕೂಡ ಹೋಗಬೇಕು. ಆ್ಯಂಡ್ ಆ್ಯಂಡ್ ಅಲ್ಲಿಂದ ನಾವು ಬಂದು ಆಲೇ ಹನ್ನೊಂದುವರೆ ಆಗಿತ್ತು ನಾವು ಬರೋ ಅಷ್ಟರಲ್ಲಿ. ಸರಿ, ಫಸ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಇಲ್ಲೇ ರಾಘವೇಂದ್ರ ಹೋಟೆಲ್ಗೆ ಬಂದ್ವಿ. ಸೊ ನಾನು ಕೇಸರಿಬಾತ್ ಉಪ್ಪಿಟ್ಟು ತೊಗೊಂಡೆ, ಅವರು ಪಲಾವ್ ತೊಗೊಂಡ್ರು. ಆ್ಯಂಡ್ ಪಾಪುಗೆ ತಿನ್ನಿಸ್ಕೊಂಡು ನಾನು ತಿನ್ಕೊಂಡು ಈಗ ಮನೆಗೆ ಬಂದ್ವಿ. ಆ್ಯಂಡ್ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಮತ್ತು ಇಲ್ಲಿಗೆ ಬಂದ್ವಿ ಹಾಸ್ಪಿಟಲ್ಗೆ. ಇಲ್ಲಿ ಟೋಕನ್ ತಗೋಬೇಕಿತ್ತು, ಟೋಕನ್ ತೊಗೊಂಡ್ವಿ. ಆ್ಯಂಡ್ ನಾನು ವೆಯ್ಟ್ ನೋಡಿ ಸೆವೆಂಟಿ ಫೋರ್ ಕೆ ಜಿ ಇದ್ದೀನಿ. ನನಗೆ ಒಂಥರ ಆಶ್ಚರ್ಯ ಆಯ್ತು, ಇದೇನಪ್ಪ ಇಷ್ಟೊಂದು ಇದ್ದೀನಿ ಅಂತ. ಆ್ಯಂಡ್ ನೋಡೋಣ ಜೀನಿ ತೊಗೊಂಡ್ಮೇಲೆ. ಆ್ಯಂಡ್ ಹಾಸ್ಪಿಟಲ್ಗೆ ಏನಕ್ಕೆ ಬಂತೆ ಬಂದ್ವಿ ಅಂತಂದರೆ, ಸೊ ನನಗೆ ಯಾಕೋ ಸಿಕ್ಕಾಪಟ್ಟೆ ಹೊಟ್ಟೆ ನೋವಿತ್ತು. ಸೊ ಹಾಗಾಗಿ ಲೇಡೀಸ್ ಡಾಕ್ಟ್ರ್ ಹತ್ರ ಚೆಕಪ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಆ್ಯಂಡ್ ಈ ಕಡೆ ತುಂಬಾ ಸುಸ್ತಾಗ್ತಾಯಿತ್ತು, ಹಾಗಾಗಿ ಅವರು ಇಲ್ಲಿ ಗ್ಲುಕೋಸ್ ಹಾಕಿದ್ದಾರೆ. ಅದಾದಮೇಲೆ ಇಂಜೆಕ್ಷನ್ ಕೂಡ ಕೊಟ್ಟರು, ಒಂದಷ್ಟು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಸೊ ಈಗ ಇದೆಲ್ಲ ಮುಗಿಬೇಕು ಗ್ಲುಕೋಸು. ಸೊ ಅಮ್ಮ, ನಾನು, ನಮ್ಮ ಅತ್ತಿಗೆ, ನಮ್ಮ ಮನೆಯವರು ಎಲ್ಲರೂ ಬಂದಿದ್ದೀವಿ. ಆ್ಯಂಡ್ ಸಿಕ್ಕಾಪಟ್ಟೆ ಪೇಯ್ನ್ ಆಯಿತು, ನರ ಸಿಕ್ಕಿಲ್ಲ ಅಂತ ಎರಡು ಕಡೆಯೂ ಚುಚ್ಚಿದ್ರು, ಎರಡು ಕೈಗೂ. ಸೊ ಸಿಕ್ಕಾಪಟ್ಟೆ ನೋವಾಯಿತು. ಬಟ್ ಇಲ್ಲಿ ಅಕ್ಕಪಕ್ಕ ಹೆಣ್ಮಕ್ಳು ಪಾಪ ಇಂಜೆಕ್ಷನ್ ಮಾಡಿದರೆ ಕಿರಿಚ್ಕೊಳ್ತಾಯಿದ್ರು. ಅದನ್ನೆಲ್ಲ ನೋಡಿ ನನಗೆ ಒಂಥರ ಭಯ ಆಯಿತು. ಬಟ್ ಏನು ಮಾಡೋದಕ್ಕಾಗೋದಿಲ್ಲ, ಹೆಣ್ಮಕ್ಳು ಅಂದರೆ ಇವೆಲ್ಲ ಸರ್ವೇ ಸಾಮಾನ್ಯ ಪ್ರಾಬ್ಲಮ್ಸ್ಗಳು ಇದ್ದೇ ಇರುತ್ತೆ. ನಾವು ಗೊತ್ತಲ್ಲ, ಹೆಣ್ಮಕ್ಳೆಲ್ಲ strong. Okay guys, blood checkup ಕೂಡ ಮಾಡಿಸಿದ್ವಿ, ಎಲ್ಲ ನಾರ್ಮಲಾಗಿ ಬಂದಿದೆ, ತೊಂದರೆ ಏನೂ ಇಲ್ಲ. ಆ್ಯಂಡ್ ಪೀರಿಯಡ್ ಟೈಮಿಗೆ ಸರಿಯಾಗಿ ಆಗ್ತಾ ಇರಲಿಲ್ಲ, ಸೊ ಹಾಗಾಗಿ ನಾನು ಚೆಕಪ್ಗೆ ಬಂದಿದ್ದು. ಆ್ಯಂಡ್ ಒಂದಷ್ಟು ಮೆಡಿಸನ್ ಕೊಟ್ಟಿದ್ದಾರೆ ತಗೊಳ್ಳೋದಕ್ಕೆ. ಸೊ ಯಾ, ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಸಪೋರ್ಟ್ ಮಾಡಿ. ಬರಲಾ, bye, take care, lots of.